ಅರಣ್ಯ ಇಲಾಖೆಯ ಎಸಿಎಫ್ ಕಲಂದರ್ ಅವರ ನೇತೃತ್ವದಲ್ಲಿ ಶುಕ್ರವಾರ ಬೆಳಗಿನ ಜಾವ ಸುಮಾರು 2:30ರ ವೇಳೆಗೆ ಅರಣ್ಯ ಸಿಬ್ಬಂದಿ ನಡೆಸಿದ ಮಿಂಚಿನ ಕಾರ್ಯಾಚರಣೆಯಲ್ಲಿ ಶ್ರೀಗಂಧ ಕಳ್ಳ ಸಾಗಾಣಿಕೆ ರಾಕೆಟ್ಗೆ ಬ್ರೇಕ್ ಬಿದ್ದಿದೆ. ಬೆಳಸಿಂದ ಶ್ರೀವನದಲ್ಲಿ ಶ್ರೀಗಂಧ ಮರಗಳನ್ನು ಕಡಿದು ಸಾಗಿಸಲು ಯತ್ನಿಸ್ತಾ ಇದ್ದಂತಹ ಮೂರ್ತಿ, ನಾಗೇಶ್ ಮತ್ತು ನಂಜುಂಡಪ್ಪ ಎಂಬ ಆರೋಪಿಗಳನ್ನ ಬಲೆಗೆ ಬೀಳಿಸಿ ಬಂಧಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ 548 ಕೆಜಿ ತೂಕದ 20 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಶ್ರೀಗಂಧದ ಮರದ ತುಂಡುಗಳು ಮತ್ತು ಚಕ್ಕೆಗಳನ್ನು ವಶಪಡಿಸಲಾಗಿದೆ. ಜೊತೆಗೆ ಆರೋಪಿಗಳ 2 ದ್ವಿಚಕ್ರ ವಾಹನಗಳು, ಹಲವಾರು ಮಾರಕಾಸ್ತ್ರಗಳು ಹಾಗೂ 4 ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಎಸಿಎಫ್ ಕಲಂದರ್ ನೇತೃತ್ವದಲ್ಲಿ ನಡೆದಂತಹ ಈ ಸಮಯೋಚಿತ ದಾಳಿ ಮತ್ತು ಸಿಬ್ಬಂದಿಗಳ ಕಾರ್ಯಕ್ಷಮತೆಯನ್ನ ಸ್ಥಳೀಯ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ.
ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ, ಮೂರ್ತಿ ಮತ್ತು ನಾಗೇಶ್ ಸ್ಪಾಟಲ್ಲಿ.
ಮೂರ್ತಿ ಮತ್ತು ನಾಗೇಶ್. ಹಾಂ ಸರ್.
ಅದಾದ ನಂತರ ಅವನು ನಂಜುಂಡಪ್ಪ ಅಂತ ಏನು ಫೋನಲ್ಲಿ ಮಾತಾಡ್ತಿದ್ದ, ಅವನು ಅವರ ಇವರು ಚಿಕ್ಕಪ್ಪನ ಮಗನು, ಇನ್ನೊಬ್ಬ ನಂಜುಂಡಪ್ಪ ಅಂತ ಇನ್ನೊಬ್ಬ ಇದ್ದಾನೆ.
ಹ್ಞೂ. ಅವ್ರ ಸಂಬಂಧಿಕರು. ಹಾಂ.
ಅವ್ರು ಏನು ಮಾಡಿದ್ರು, 28ನೇ ತಾರೀಕು 11 28/11/2025ಕ್ಕೆ ಅವನು ಬಂದಿದ್ದಾನೆ, ಅವನ ಗಾಡೀಲಿ ಇಲ್ಲಿಗೂ ಅವ್ರ ಜೊತೆಲೇ ಬಂದಿದ್ದಾನೆ.
ಹಾಂ. ಹ್ಞೂ.
ಅವತ್ತು ಅವರು ಒಪ್ಕೊಂಡಿದ್ದಾರೆ, ನಮ್ಮ ಜೊತೆಲೇ ಬಂದಿದ್ದೆ ಸರ್ ಅಂತ ಅವರು ಎಲ್ಲರೂ ಒಪ್ಕೊಂಡಿದ್ದಾರೆ. ಅವನನ್ನು ಕೂಡ ಅಲ್ಲಿದ್ದ, ಅವನ ನಂಬರ್ ಅವನು ಫೋನ್ ಮಾಡಿದ್ನಲ್ಲ ಅವನ ಮೊಬೈಲಲ್ಲಿ, ಪ್ರತಿಯೊಬ್ಬರು ಮೊಬೈಲ್ನ ಟ್ರ್ಯಾಕ್ ಮಾಡಿದ್ವಿ, ಯಾರ್ಯಾರಿಗೆ ಫೋನ್ ಮಾಡಿದ್ದಾನೆ, ಎಲ್ಲೆಲ್ಲಿ ಕಾಲ್ ಮಾಡಿದ್ದಾನೆ ಅಂತ.
ಹ್ಞೂ.
ಆ ನಂಬರ್ ಮೇಲೇ ಅವ್ರನ್ನ ಹುಡುಕಿ ಅವ್ರ ಊರಲ್ಲಿ ಅವನ ಮನೇಲೂ ಸರ್ಚ್ ಮಾಡಿದ್ವಿ, ನಂಜುಂಡಪ್ಪ ಅನ್ನೋ ಮನೇಲಿ. ಅವನದು ಬೈಕು ಮತ್ತು ಇವಂದು ಏನು ಇಲ್ಲಿ ಕರ್ಕೊಂಬಂದು ಬಿಡೋಕ್ಕೆ ಏನು ಎಕ್ಸೆಲ್ ಗಾಡಿ ಯೂಸ್ ಮಾಡಿದರು, ಎಕ್ಸೆಲ್ ಬೈಕು, ಇನ್ನೊಂದು ಕವಾಸಕಿ ಒಂದು ಹಳೆ ಕಾಲದ ಗಾಡಿ, ಗೇರ್ ಗಾಡಿ, ಅದನ್ನು ಸೀಸ್ ಮಾಡಿದ್ವಿ.
ಹ್ಞೂ.
ಈ ಪ್ರಕರಣ ಎರಡು ಗಾಡಿ, ಒಂದು ಎಕ್ಸೆಲ್ಲು TVS XL KA 13 registration, ಇನ್ನೊಂದು ಕವಾಸಕಿ ಇಲ್ಲಿ ರಿಜಿಸ್ಟ್ರೇಷನ್ನು.
ಎರಡು ಗಾಡಿ. ಹಾಂ. ನಂಜುಂಡಪ್ಪ ಅವ್ರದ್ದು ಮಳಲಿನೇ?
ಹಾಂ, ಮಳೇಲಿದೆ, ಅಲ್ಲೇ ಇದ್ದರು, ಮನೆ ಹತ್ರ ಇದ್ದರು.
ಅಲ್ಲೇ ಇದ್ದರು ಅವರು.
ಕೇಳಿದ್ದಕ್ಕೆ ಇಲ್ಲ ಇಲ್ಲ ಅಂತ ಹೇಳಿದ್ರು. ಬೆಳಿಗ್ಗೆನೇ ಕುಡಿದ್ಬಿಟ್ಟಿದ್ದ ಅವನು.
ಹ್ಞೂ.
ಅವನ್ನ ಕರ್ಕೊಂಬಂದು ಹೇಳಿದಾಗ ಇವರು ಇಲ್ಲ ಸರ್ ಇವರೇ. ಆಮೇಲೆ ಅವ್ರು ಮಾಡ್ಕೋತಿದ್ದೀವಿ.
ಹ್ಞೂ. ಹ್ಞೂ.
ಇದು FOC number 13/2526,
ಹಾಂ ಸರ್.
ದಿನಾಂಕ ಇವತ್ತಿನ ತಾರೀಕು 5/12/2025.
ಓಕೆ. ಹ್ಞೂ.
ಏನು ಬರುತ್ತೆ ನನಗೆ ಬೆಳಿಗ್ಗೆ ಒಂದು 1:34, 1:37 ಆ ಟೈಮಲ್ಲಿ ನನಗೆ ಒಂದು ಫೋನ್ ಬರುತ್ತೆ ನಮ್ಮ ನೈಟ್ ವಾಚರ್ಗಳಿಂದ. ಬೆಳಸಿಂದ ಪಾರ್ಕಲ್ಲಿ 3 ಜನ ವಾಚರ್ಸ್ಗಳಿದ್ದಾರೆ, ಅವರು ಪ್ರತಿದಿನ ನೈಟ್ ವಾಚ್ ಮಾಡ್ತಾರೆ. ಅವರು ನನಗೆ ಫೋನ್ ಮಾಡಿದರು. ಒಂದ್ಸಲಿ ಫೋನ್ ಮಾಡಿ ಎರಡನೇ ಸಲ ರಿಸೀವ್ ಮಾಡಿದೆ ನಾನು. ಸರ್ ಈ ಥರ ಮರ ಕಡಿದ್ಬಿಟ್ಟು, ಶ್ರೀಗಂಧ ಮರ ಕಡಿದ್ಬಿಟ್ಟು ಅಲ್ಲಿ ತೊಗೊಂಡೋಗಿ ಡ್ರೆಸ್ ಮಾಡ್ತಿದ್ದಾರೆ ಸರ್, ಡ್ರೆಸ್ ಮಾಡೋ ಸೌಂಡ್ ಕೇಳ್ತಿದೆ, ನಾವು ಈ ಕಡೆಯಿಂದ ಬರ್ತಾಯಿದ್ದೀವಿ, ಇನ್ನು ನಮಗೆ ಸ್ಟಾಫ್ ಬೇಕು, ನೀವು ಬನ್ನಿ ಸರ್ ಅಂತೇಳಿ ನನಗೆ ಫೋನ್ ಮಾಡಿದರು. ಆಯಿತಾ. ಅವರು ಅದೇ ಟೈಮಲ್ಲಿ ನಮ್ಮ ಇಲ್ಲಿದ್ದು ಸ್ಟಾಫ್ ವಲಯ ಸಿಬ್ಬಂದಿ ಏನಿದ್ದಾರೆ, ನಮ್ಮ ಹಿರಿ ಸೆಕ್ಷನ್ ಇದು ಫಾರೆಸ್ಟು, ಅಲ್ಲಿ ಇಲ್ಲಿದ್ದು ಕಸ್ಬಾದು ಸೆಕ್ಷನ್ ಫಾರೆಸ್ಟು ಗಾರ್ಡ್ಗಳಿಗೆಲ್ಲನೂ ಕೂಡ ಫೋನ್ ಮಾಡಿ ಒಂದು 10 ನಿಮಿಷ ಆಯ್ತು ಅಂದ್ಕೊಳ್ಳಿ, 10 ನಿಮಿಷ. ನಾವು ಇಮಿಡಿಯೇಟಾಗಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ ಗಾಡಿ ತೊಗೊಂಡು ಅವ್ರು ಎಲ್ಲಿಗೆ ಹೇಳಿದ್ರು, ಸರ್ ಈ ಕಡೆಗೆ ಬನ್ನಿ, ಎಲ್ಲಿ ನಮ್ಮ ಫೀಲ್ಡ್ ಇದೆಯಲ್ಲ, ನಮ್ಮ ಜಡ್ಜ್ ಅವ್ರದ್ದು ಕ್ವಾರ್ಟರ್ಸ್ ಇದೆ, ಅದ್ರ ಮುಂದೆ ಫೀಲ್ಡ್ ಇದೆ, ಅಲ್ಲಿ ಜಂಕ್ಷನಿಗೆ ಬನ್ನಿ ಸರ್, ನಾವು ಈ ಕಡೆಯಿಂದ ಇದ್ದೀವಿ, ಅವರೇನಾದರೂ ಓಡಿದ್ರೆ ನಮ್ಮನ್ನು ನೋಡಿ ನಿಮ್ಮ ಹತ್ರಕ್ಕೆ ಬರ್ತಾರೆ ಸರ್ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಲ್ಯಾನ್ ಮಾಡಿ ಸ್ಟ್ರಾಟಜಿ ಮಾಡಿ ನಾವೆಲ್ಲರೂ ನಾವು ಕೂಡ ಈ ಕಡೆ ಎಲ್ಲ ಸ್ಟಾಫ್ ಒಂದು ಕಡೆ ಅಸೆಂಬಲ್ ಆದ್ವಿ. ಒಂದು 10 ನಿಮಿಷದಲ್ಲಿ ಎಲ್ಲ ಇಲ್ಲೇ ಇಲ್ಲೇ ಇರೋದ್ರಿಂದ ಇಮಿಡಿಯೇಟಾಗಿ ಅಸೆಂಬಲ್ ಆದ್ವಿ. ಎಲ್ಲನೂ ಕೂಡ ಅವರು ಒಂದು ನಮ್ಮ ಸ್ಟಾಫೇ ಅಲ್ಲಿ 3 ಜನ ವಾಚರ್ಸು ಪ್ಲಸ್ ನಮ್ಮ ನರ್ಸರಿ ಇಬ್ಬರು ವಾಚರ್ಸು, MR watchers, ಆಯಿತಾ. ಅದು ಬಿಟ್ಟರೆ ನಮ್ಮ ಗಾರ್ಡು ಫಾರೆಸ್ಟು 5 ಜನ ಅಲ್ಲಿ, ನಾವು ಒಂದು 4 ಜನ ಇಲ್ಲಿ ಈ ಕಡೆಯಿಂದ ಕವರ್ ಆದ್ವಿ. ಹಿಂಗೆ ಈ ಕಡೆಯಿಂದ ನಮ್ಮ ಒಳಗಡೆಯಿಂದ ನಾಲ ಇದೆಯಲ್ಲ, ನಾಲದ ಒಳಭಾಗ ಅಂದರೆ ನಮ್ಮದು ಫಾರೆಸ್ಟ್ ಅಡ್ಜಾಯ್ನಿಂಗ್ ಏನಿದೆ ಅದ್ರ ಪಕ್ಕದ ಒಂದು ಶುಂಠಿ ಇದು ಗದ್ದೆ ಇದೆ, ಅದ್ರ ಪಕ್ಕನೇ ಒಂದು 30 ಮೀಟ್ರ್ ಇಲ್ಲಿ ಒಂದು ಚಾನಲ್ ಹರಿಯುತ್ತೆ ಸಣ್ಣದು ರೋಡ್ ಪಕ್ಕ. ಅಲ್ಲಿ ಒಳಗಡೆ ಒಂದು ಪೊದೆ ಒಳಗಡೆ ಕೂತ್ಕೊಂಡು ಕೆತ್ತಾ ಇದ್ರು. ನಾವೆಲ್ಲ ಹೋದ್ವಿ ಮೆಲ್ಲ ಮೆಲ್ಲ ಹಂಗೆ ಎಲ್ಲರ ಹತ್ರನೂ ಫೋನ್ ಇತ್ತು, ಎಲ್ಲ ಫೋನ್ ಸೈಲೆಂಟಲ್ಲಿ ಇಟ್ಟಿದ್ವಿ. ಫೋನ್ ಸೈಲೆಂಟಲ್ಲಿ ಇಟ್ಟು ಎಲ್ಲರನ್ನೂ ಕೂಡ ಸರ್ ನಾವು ಬರ್ತಿದ್ದೀವಿ ಮುಂದೆ, ನೀವು ಬನ್ನಿ ಒಂದು ಕಡೆ, ಎಲ್ಲ ಕಡೆಯಿಂದ ಆಲ್ಮೋಸ್ಟ್ 4 ಕಡೆಯಿಂದನೂ ದಿಕ್ಕನ್ನೇ ಕವರ್ ಆದ್ವಿ. ಕತ್ಲೆಲ್ಲೋ ಏನೂ ಗೊತ್ತಾಗ್ತಿಲ್ಲ, ನಾವು ಟಾರ್ಚು ಬಿಡೋಂಗಿಲ್ಲ, ನಮ್ಮ ಹತ್ರ ಟಾರ್ಚ್ ಇದೆ, ಟಾರ್ಚ್ ಬಿಡೋಂಗಿಲ್ಲ. ಆಮೇಲೆ ಯಾವುದು ವೆಪನ್ಸ್ ನಾವು ಯೂಸ್ ಮಾಡೋಂಗಿಲ್ಲ, ರಾತ್ರಿ ಹೊತ್ತು ಯಾರು ನಮಗೆ ನಾವು ಫೈರ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಬಿಟ್ಟು ವೆಪನ್ ಯೂಸ್ ಮಾಡೋಂಗಿಲ್ಲ. ಆ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಭಾಳ ನಮ್ಮ ಈ ವಲಯ ಸಿಬ್ಬಂದಿನ ಅಪ್ರಿಷಿಯೇಟ್ ಮಾಡಬೇಕು. ಅವ್ರು ಅಷ್ಟು ಏಜ್ ಆದ್ರೂ, ಕೆಲವರು 50+ ಇದ್ರು, ಏಜ್ ಆದ್ರೂ ಕೂಡ ಆ ಕತ್ಲೆಯಲ್ಲಿ ಆ ಮುಳ್ಳಿನ ಇದರಲ್ಲಿ ಗುಂಪಲ್ಲಿ ಅವ್ರನ್ನೇ ಹಿಂಬಾಲಿಸ್ಕೊಂಡು ಬಂದು ಹೆಚ್ಚು ಕಮ್ಮಿ ಅಂದ್ರೆ ಒಂದು 30 ಮೀಟರ್ ಡಿಸ್ಟೆನ್ಸಲ್ಲಿ ನಿಂತಿದ್ರು. ನಾವು ಹೋಗೋಷ್ಟಿಗೆ ನಾವು ಈ ಕಡೆಯಿಂದ 30 ಮೀಟರ್ ಕವರ್ ಆದ್ವಿ. ಕೆತ್ತಾ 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 ಇದ್ರಲ್ಲಿ, ಆಯಿತಾ. ನಾವು ಸೌಂಡ್ ಕೇಳಿದ ಸುಮ್ಮನೆ ಹಂಗೆ ಮುಂದೆ ಹೋದ್ವಿ. ಆ ಕಡೆಯಿಂದ ಎಲ್ಲ ಫೋನ್ ಮಾಡ್ತಾಯಿದ್ರು, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ ಅಂತ ಬಿಟ್ಟು ಎಲ್ಲ ಕಡೆಯಿಂದ ಕವರ್ ಆದ್ವಿ. ಇಮಿಡಿಯೇಟಾಗಿ ಹೋಗಿ ಹಿಡ್ಕೊಂಡ್ವಿ. ಇಮಿಡಿಯೇಟಾಗಿ ಹೋಗಿರ್ತಾನೆ ನಮ್ಮವ್ರು ಲೈಟ್ ಹಾಕಿದ ತಕ್ಷಣವೇ ನಮ್ಮ ಮೇಲೆ ಕತ್ತಿನ ಎಸ್ಬಿಟ್ರು. ಅದರಲ್ಲಿ ಇಬ್ಬರು ಇದ್ದರು. ಅದರಲ್ಲಿ ಒಬ್ಬ ಮೂರ್ತಿ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ನಾಗೇಶ್ ಅಂತ ಹೇಳ್ಬಿಟ್ಟು. ಅಂದಾಜು ಇವೊಂದೊಂದು ವಯಸ್ಸು ಅವನ ಆಧಾರ್ ಕಾರ್ಡ್ ಪ್ರಕಾರ ಒಂದು 37 ವರ್ಷ ಮೂರ್ತಿ ಅವನಿಗೆ. ಈ ಕಡೆ ಅವನಿಗೆ ಒಂದು 38, 39 ವರ್ಷ.